ಯಾನ್ ಉಂದೆಕ್ ದುಂಬು ಕಾಂಗ್ರೆಸ್ ಪಕ್ಷಡ್ ಇತ್ತೆ, ಬೊಕ್ಕ 10 ವರ್ಷ ಬಿಜೆಪಿಡ್ ಇತ್ತೆ, ಇತ್ತೆ ಕುಡ ಮಾತೃ ಪಕ್ಷಗ್ ಪಿರ ಬೈದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗ್ ಬೈಂದೂರು ಕ್ಷೇತ್ರರ್ದ್ ಮಲ್ಲ ಮಟ್ಟಡ್ ವೋಟ್ ಪಾಡ್ಪವ ಪಂದ್ ಮಾಜಿ ಶಾಸಕೆರ್ ಬಿ.ಎಂ ಸುಕುಮಾರ್ ಶೆಟ್ಟಿ ಪಂಡೆರ್. ಬಿಜೆಪಿ ಅಭ್ಯರ್ಥಿನ ಬಗೆಟ್ ಕೇಂಡಿನೆಕ್ ಕೋಟ ಶ್ರೀನಿವಾಸ ಪೂಜಾರಿ ಪನ್ಪಿನ ಪೂರಲ ಸುಳ್ಳು ಪಂದ್ ಪಂಡೆರ್.
ಕಾಂಗ್ರೆಸ್ ಪಕ್ಷದಲ್ಲಿದ್ದೆ, ಮಧ್ಯೆ 10 ವರ್ಷ ಬಿಜೆಪಿ ಪಕ್ಷಕ್ಕೆ ಹೋಗಿ ಪುನಃ ವಾಪಸ್ ನನ್ನ ಮಾತೃ ಪಕ್ಷಕ್ಕೆ ಬಂದಿದ್ದೇನೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಕಳೆದ MP ಎಲೆಕ್ಷನ್ನಲ್ಲಿ 75,000ಕ್ಕೂ ಹೆಚ್ಚು ಮತ ಅಂತರದಿಂದ ನಾವಿದ್ದೇವೆ. ಈ ಸಲ ಅದರ ಅಂತರವನ್ನು ಭಾಳಷ್ಟು ಕಡಿಮೆ ಮಾಡುವ ಪ್ರಯತ್ನವನ್ನು ಕಾರ್ಯಕರ್ತರೊಟ್ಟಿಗೆ, ಕಾಂಗ್ರೆಸ್ಸಿನ ಸರ್ವ ಸದಸ್ಯರೊಟ್ಟಿಗೆ ಪ್ರಯತ್ನವನ್ನು ಮಾಡ್ತೇನೆ.
ನೀವು ಬಿಜೆಪಿ ಇದ್ದವರು, ಈಗ ಇಲ್ಲಿ ಶ್ರೀನಿವಾಸ ಪೂಜಾರಿ ಕ್ಯಾಂಡಿಡೇಟ್ ನೋಡಿದವರು ಅವರ ಕೆಲಸ ಏನು, ಅವರ ಕಾರ್ಯ ಅಲ್ಲ.
ನಾನು ಶ್ರೀನಿವಾಸ ಪೂಜಾರಲ್ಲ, ನನಗೆ ಗೀತಾ ಶಿವಕುಮಾರ್.
ಹೌದು, ಆದರೂ ನೀವೊಂದು ನೋಡಿದವರು ಉಡುಪಿ ಜಿಲ್ಲಾ ಈಗ ಜಿಲ್ಲಾ ಕಚೇರಿ ಅಲ್ವಾ?
ಶ್ರೀನಿವಾಸ ಪೂಜಾರಿ ಹೇಳೋದು ಪೂರ ಸುಳ್ಳೆ.